ಈ ಚಿತ್ರದ ಜರ್ನಿ ಪ್ರಾರಂಭ ಆಗಿದ್ದು ಎರಡು ಸಾವಿರದ ಒಂದು ಇಪ್ಪತ್ತೊಂದರಲ್ಲಿ ನಾವು ಅಂಜನವರು ಅಂಜನವರು ನಮ್ಮ ರಂಗಬಿರಂಗಿಲೆ ಮಾಡಬೇಕಿತ್ತು ಆವಾಗಲೇ ಕಾರಣಾಂತರನೂ ಆಗಿರಲಿಲ್ಲ ಅವರು ಬಂದು ನಮ್ಮ ಹತ್ರ ಎಲ್ಲ ನಾವೊಂದು ಸಿನಿಮಾ ಮಾಡೋಣ ಉತ್ತರ ಕನ್ನಡದ ಭಾಷೆ ಇತ್ತು ಅಂತ ಹೇಳಿದಾಗ ನಾನೊಂದು ಉತ್ತರ ಕನ್ನಡದ ಭಾಷೆ ಹುಲಿಬೀರ ಅಂತ ಒಂದು ಸಿನಿಮಾ ಕತೆ ಮಾಡಿಕೊಂಡಿದ್ದೆ ಹಾಗೆ ನಾವು ಈ ನಿರ್ಮಾಪಕರ ಹುಡುಕ್ತಾ ಇರುವಾಗ ನಮ್ಮ ಮೇಡಮ್ ಸುರಜಾತ ಮೇಡಮ್ ಅವರು ನಮಗೆ ತುಂಬ ಪರಿಚಯ ಮೊದಲಿಂದಲೂ ಅವರ ಪರಿಚಯ ಆದ ನಂತರ ನಾವು ಅವ್ರಿಗೆ ಕತೆ ಹೇಳಿದೆವು ಹಾಗೆ ದಾವಲ್ ಸರ್ಗೂ ಕತೆ ಹೇಳಿದೆವು ಎಲ್ಲರೂ ಸೇರಿಕೊಂಡು ಈ ತುಂಬ ಚೆನ್ನಾಗಿದೆ ಉತ್ತರ ಕರ್ನಾಟಕದ ಭಾಷೆಯಲ್ಲಿ ನಾವೆಲ್ಲರೂ ಮಾಡೋಣ ಅದಕ್ಕೆ ನಮ್ಮ ಅಶೋಕ್ ಸರ್ ಆಮೇಲೆ ಬಂದು ಸೇರಿಕೊಂಡ್ರು ಹೀಗೆ ಈ ಚಿನ್ನ ಚಿತ್ರದ ಜರ್ನೀಸ್ ಪ್ರಾರಂಭ ಆಯಿತು ಈಗ ನವೆಂಬರ್ ತಿಂಗಳಲ್ಲಿ ನವ ತಿಂಗಳ ಕೊನೆಯಲ್ಲಿ ಮುಹೂರ್ತ ಮಾಡಿ ಎರಡು ಹಂತದ ಎರಡು ಹಂತದಲ್ಲಿ ಚಿತ್ರೀಕರಣ ಮಾಡಿದೆವು ಬಾದಾಮಿಯಲ್ಲಿ ಬಾದಾಮಿಯ ಸುತ್ತಮುತ್ತ ಬಾದಾಮಿಯಲ್ಲಿ ಮಾಡಿದ ಕಾರಣ ತಮ್ಮನ್ನು ಯಾರನ್ನು ಆಹ್ವಾನಿಸೋಕೆ ಆಗಲಿಲ್ಲ ಅಲ್ಲೇ ಮುಹೂರ್ತ ಮಾಡಿಕೊಂಡು ಅಲ್ಲೇ ಒಟ್ಟು ಬಾದಾಮಿಯಲ್ಲಿ ಪ್ರಥಮ ಹಂತದ ಚಿತ್ರೀಕರಣ ಮೂವತ್ತೊಂದು ದಿನ ಎರಡನೇ ಹಂತ ಚಿತ್ರೀಕರಣ ಇಪ್ಪತ್ತು ದಿನ ಮಾಡಿದೆವು ಒಟ್ಟು ಐವತ್ತೊಂದು ದಿನ ಬಾದಾಮಿಯ ಸುತ್ತಮುತ್ತನೇ ಮಾಡಿದೆವು ಉತ್ತರ ಕರ್ನಾಟಕದಲ್ಲಿ ಈಗ ಎಡಿಟಿಂಗ್ ಮುಗಿದು ಡಬ್ಬಿಂಗ್ ಹಂತದಲ್ಲಿ ಇದೆ ಸಿನಿಮಾ ಈ ಚಿತ್ರಕ್ಕೆ ನಮ್ಮ ಸರ್ ವಿ ಅವರು ಮ್ಯೂಸಿಕ್ಕು ಬಹುತೇಕ ಎಲ್ಲರೂ ಉತ್ತರ ಕನ್ನಡ ಕಲಾವಿದರೇ ಇರೋದ್ರಿಂದ ನಮ್ಮ ಇವರು ಕ್ಯಾಮ್ರಾಮು ಉತ್ತರ ಕನ್ನಡದವರೇ ಆಮೇಲೆ ಹೀರೋಯಿನ್ ಅವರು ಉತ್ತರ ಕರ್ನಾಟಕವೇ ಅಂಜನ್ ಅವರು ಉತ್ತರ ಉತ್ತರ ಕರ್ನಾಟಕದವರೆ ಈ ಭಾಷೆಯ ಪೂರ್ಣ ಉತ್ತರ ಕರ್ನಾಟಕದ ಸೊಗಡನ್ನೇ ಇಟ್ಟುಕೊಂಡು ಈ ಸಿನಿಮಾ ಮಾಡಿದ್ದೀವಿ ಅದಕ್ಕೆ ನಮ್ಮ ಈ ಸಿನಿಮಾದ ಎಲ್ಲೂ ನಮಗೆ ತೊಂದರೆ ಆಗದಾಗೆ ನಮ್ಮ ಪ್ರತಿ ಹಂತದಲ್ಲೂ ನಮ್ಮ ಬೆನ್ನು ನಾವಿ ನಿಂತಿರುವ ನಮ್ಮ ನಿರ್ಮಾಪಕರುಗಳು ಯಾವ ಹಂತದಲ್ಲೂ ಸಿನಿಮಾಕ್ಕೆ ಎಲ್ಲೂ ತೊಂದರೆ ಆಗದಾಗೆ ಹಾಗೂ ಸಿನಿಮಾಕ್ಕೆ ಇಲ್ಲೂ ಬಜೆಟ್ ಕಡಿಮೆ ಆಗದಾಗೆ ನೋಡಿದ್ದಾರೆ ಎಲ್ಲ ತುಂಬ ಚೆನ್ನಾಗಿ ಮಾಡಿ ಬಂದಿದ್ದೀವಿ ಈಗ ಈ ಸಿನಿಮಾದಲ್ಲಿ ಅಲ್ಲಿ ಬಹುತೇಕ ಎಲ್ಲ ಉತ್ತರ ಕನ್ನಡ ಕಲಾವಿದರಿದ್ದರು ರಂಗಯ್ಯ ರಘು ಸರ್ ಇದ್ದಾರೆ ರಾಜೇಂದ್ರ ಕಾನಂದ್ ಸರ್ ಇದ್ದಾರೆ ಎಲ್ಲರೂ ಪ್ರಮುಖ ಪಾತ್ರದಲ್ಲಿ ಇದ್ದಾರೆ ಸರ್ ನಮ್ಮೂರ ಕಡೆ ಉತ್ತರ ಕನ್ನಡ ಕಡೆ ಒಬ್ಬ ಹುಡುಗ ಊರಲ್ಲಿ ಇರ್ತಾರಲ್ಲ ಹುಲಿ ಅನ್ನೋದು ಜಾಸ್ತಿ ಉಡಾಳ ಹುಡುಗರಿಗೆ ಹಾಂ ಏ ಹುಲಿ ಹೊಂದ್ ನೋಡೋ ಅಂತ ಈ ಥರ ಎಲ್ಲ ಅನ್ನೋದು ಹಾಗೆ ಅವನಿಗೆ ಹಂಗೆ ಹೇಳ್ತಾ ಇರ್ತಾ ಹುಲಿ ಬೀರ ಅಂತ ಹೆಸರು ಬರ್ತಾರೆ ಆ ಥರ ಅಲ್ಲ ಎಲ್ಲರೂ ಕರಿತಾ ಇರ್ತಾರೆ ಊರಲ್ಲಿ ಏ ಹುಲಿ ಒಂದು ನೋಡೋ ಆ ಥರ ಸರ್ ಇದು ಕಾಮಿಡಿ ಕಾಮಿಡಿ ಝೋನ್ ಅಂದು ಸ್ಟಾರ್ಟ್ ಆಗ್ತದೆ ಅಂತಿಮವಾಗಿ ಒಂದು ಮೆಸೇಜ್ ಹೇಳ್ತಾ ಏನು ರಂಗೇನ್ ರಘು ಸರ್ ತಾ ತಾತನ ಕ್ಯಾರೆಕ್ಟರ್ ಮಾಡ್ತದೆ ಹೀರೋ ತಾತ ಕ್ಯಾರೆಕ್ಟರ್ ಸರ್ ಇದು ಒಂದು ಹಳ್ಳಿಯ ಕಥೆ ಆಗಿದ್ದು ಹಳ್ಳಿಯಲ್ಲಿ ವಿದ್ಯಾಭಾಷೆ ವಿದ್ಯಾಭಾಷೆ ಕಲ್ತವ್ರೆ ಎಲ್ಲ ಮುಂದೆ ಬರ್ತಾರೆ ಅನ್ನೋದು ತಪ್ಪು ಹಳ್ಳಿಯಲ್ಲಿ ಇದ್ಕೊಂಡು ಮುಂದೆ ಬರ್ತಾರೆ ಅನ್ನೋದು ತೋರಿಸುವಂಥ ಸಿನಿಮಾ ಅಲ್ಲ ಎಲ್ಲ ಹಳ್ಳಿಯಲ್ಲಿ ಇಂಥ ಒಂದು ಕತೆ ಒಬ್ಬ ಹೀರೋ ಇದ್ದೇ ಇರ್ತಾನೆ ಸರ್ ಹುಲಿ ಅಂತ ಹುಡುಗ ಇದ್ದೇ ಇರ್ತಾನೆ ಅದ್ರ ಕತೆ ಇದು ಇದು ಕಾಮಿಡಿಯಾಗಿ ಹೇಳ್ತಾ ಒಂದು ಮೆಸೇಜ್ ಹೇಳಕ್ಕೆ ಪ್ರಯತ್ನ ಮಾಡ್ತಾರೆ ನಿಜವಲ್ಲ ಸರ್ ಇದು ಅಂದರೆ ಎಲ್ಲ ಅಂದರೆ ಇಲ್ಲಿ ಉತ್ತರ ಕನ್ನಡದ ಭಾಷೆನೇ ಸೊಗಸು ಓಕೆ ಕತೆಗಳೆಲ್ಲ ಸಾಮಾನ್ಯವಾಗಿದ್ರು ಒಂದು ಚಿತ್ರಕಥೆಯಲ್ಲಿ ತುಂಬ ಭಿನ್ನವಾಗಿದೆ ಅಂತ ಹೇಳ್ತೇನೆ ಹೌದು ಎಲ್ಲ ಅಲ್ಲೇ ಭಾಷೆ ಅಲ್ಲೇ ಕಲಾವಿದರು ರೀಲ್ಸಲ್ಲಿ ಫೇಮಸ್ ಆದವರು ಉತ್ತರ ರಂಗಭೂಮಿಯಲ್ಲಿ ಫೇಮ್ ಫೇಮಸ್ ಆದವ್ರಿ ಸರ್ ಅಂದರೆ ಸರ್ ಅವನು ಅಲ್ಲ ಮನೆಯಲ್ಲಿ ಅವನಿಗೆ ಸಪೋರ್ಟ್ ಸಿಗೋಲ್ಲ ಸೊ ಕಲೀಲಕ್ಕಾಗಿ ಓಕೆ ಅವನೇ ಎಲ್ಲ ಇದು ಮಾಡಿಕೊಂಡು ಮುಂದೆ ಬರ್ತಾನೆ ಆ ಥರ ಕಥೆ ಇದೆ ಹಾಂ ಅಲ್ಲ ಟೆಂತ್ ಫೇಲ್ ಆಗಿರ್ತಾನೆ ಆ ಥರ ಅವ್ರು ನನ್ನ ಹತ್ರ ಬಂದಾಗ ಸರ್ ನೀವು ಉತ್ತರ ಕರ್ನಾಟಕದವರು ನಾವು ಉತ್ತರ ಕರ್ನಾಟಕದವರು ಸಿನಿಮಾ ಕೂಡ ಉತ್ತರ ಕರ್ನಾಟಕದ್ದು ಹಾಗಾಗಿ ನೀವು ಈ ಸಿನಿಮಾದ ಸಂಗೀತನ ಅರ್ಥ ಮಾಡಿಕೊಂಡು ಕೊಡೋಕ್ಕೆ ತುಂಬ ಅನುಕೂಲ ಆಗುತ್ತೆ ಯಾಕಂದರೆ ಉತ್ತರ ಕರ್ನಾಟಕದ ಜಾನಪದಗಳೆಲ್ಲ ಯೂಸ್ ಮಾಡಿದ್ದರು ಜಾನಪದ ಅಂದರೆ ಹಿನ್ನೆಲೆ ಹಳ್ಳಿ ಸೊಗಡು ಮತ್ತು ಒಂದು ಹಳ್ಳಿ ಬ್ಯಾಕ್ ಬ್ಯಾಕ್ ಡ್ರಾಪಲ್ಲಿ ನಡೆಯುವಂಥ ಕಥೆ ಇರೋದ್ರಿಂದ ಆಲ್ಮೋಸ್ಟ್ ಎಲ್ಲ ಹಾಡುಗಳೆಲ್ಲ ನಮ್ಮ ಮಣ್ಣಿನ ಸೋಡಂತ ತುಂಬಿರುವಂತ ಒಂದು ಸಂಗೀತ ಸಾಹಿತ್ಯ ಎಲ್ಲ ಅದಿದೆ ಹಾಗಾಗಿ ನನಗೆ ಅಲ್ಲಿಂದ ಉತ್ತರ ಕನ್ನಡದ ಹುಟ್ಟು ಬೀದರ್ ಬೀದರ್ ಹುಟ್ಟು ಬೆಳೆದಿರೋದ್ರಿಂದ ಉತ್ತರ ಕನ್ನಡದ ಎಲ್ಲ ಜಾನಪದಗಳೆಲ್ಲ ಕೇಳಿ ಬೆಳೆದವ್ರು ಅಂತ ಹಾಗಾಗಿ ತುಂಬಾ ಸಹಾಯ ಆಗುತ್ತೆ ಅಂತ ಹೇಳಿ ನನ್ನನ್ನು ಆಯ್ಕೆ ಮಾಡಿದ್ದು ಈ ಸಿನಿಮಾದಲ್ಲಿ ಬಂದು ನಾಲ್ಕು ಹಾಡುಗಳು ಮಾಡಿದ್ದೀವಿ ಎರಡು ಬಿಡ್ ಸಾಂಗ್ ಇದೆ ಬ್ಯಾಕ್ ಗ್ರೌಂಡ್ ಬಂದು ಧರ್ಮವಿಶ್ ಮಾಡ್ತದಂತ ಹಾಡೋಕೆ ಚೆನ್ನಾಗಿ ಬಂದಿದೆ ಈ ನೆಕ್ಸ್ಟ್ ಮಂತ್ ಒಂದು ಸಾಂಗ್ ರಿಲೀಸ್ ಮಾಡೋ ಪ್ಲಾನ್ ಇದೆ ಫಸ್ಟ್ ಸಾಂಗು ಸಾಹಿತ್ಯ ಬಂದು ಡೈರೆಕ್ಟ್ರ್ ಎರಡು ಸಾಂಗ್ ಬರೆದಿದ್ದಾರೆ ಮತ್ತೆ ಶೂ ಬೇರು ಶೂ ಬೇರ್ಗಿ ಒಂದು ಸಾಂಗ್ ಬರೆದಿದ್ದಾರೆ ನಾಗನ್ ಪ್ರಸಾದ್ ಅವರು ಒಂದು ಸಾಂಗ್ ಬರ್ದಾರೆ ವಿಜಯ ಪ್ರಕಾಶ್ ಹಾಡಿದ್ದಾರೆ ಸಂಗೀತ ಕಟ್ಟಿ ಅವರು ಹಾಡಿದ್ದಾರೆ ಮತ್ತೆ ನಮ್ಮದು ಹೆಂಗರು ಶಿವಾನಿ ಶಿವದಾಸ್ ಸ್ವಾಮಿ ಮೊನ್ನೆ ವಿನ್ನರ್ ಆದ್ರಲ್ಲ ಅವರು ಹಾಡಿದ್ದಾರೆ ಬೀದರ್ ಬಟ್ ಅವ್ರು ವಿನ್ ಆಗಕ್ಕಿಂತ ಮುಂಚೆ ನಾನು ಒಂದು ಸರಳ ಪ್ರಮುಖ ತೆಗೆದ ಸಾಂಗ್ ಹಾಡಿಸಿದ್ದೆ ನಾನು ಹಾಡಿಸಿದ ನಂತರ ಅವರು ಇಂಡಿಯನ್ ಐಡಲ್ ಕೂಡ ಸೆಲೆಕ್ಟ್ ಆಗಿದ್ದು ಅವರು ಹಾಡಿದ್ರೆ ಮತ್ತೆ ಇನ್ನೊಬ್ರು ಉತ್ತರ ಇನ್ನೊಬ್ರು ಹಾಡಿದ್ರಲ್ಲ ಉತ್ತರ ಕರ್ನಾಟಕ ಸಿಂಗರ್ ಸರ್ ಮಲ್ಲಿಕಾರ್ಜುನ್ ಸರ್ ಬಾಳು ಬಾಳು ಮಾಳು ಮಾಳು ಹಾಡಿದ್ದಾರೆ ಮಾಳು ನಿಪ್ನ ಹಾಡಿದ್ದಾರೆ ಓವರ್ ಆಲ್ ಪಿಕ್ಚರ್ ಕೂಡ ಚೆನ್ನಾಗಿ ಬಂತು ಹಾಡುಗಳು ನೋಡಿದ್ರು ಪಿಕ್ಚರ್ ಪಿಕ್ಚರ್ಸ್ ನೋಡಿದ್ದೀನಿ ಶೂಟ್ ಮಾಡಿದ್ದು ತುಂಬಾ ಚೆನ್ನಾಗಿದೆ ಪಿಕ್ಚರ್ ಕೂಡ ಇವಾಗ ನೀವು ಮೇಕಿಂಗ್ ಅಂತೂ ನೋಡಿದ್ರಿ ದೊಡ್ಡ ಹ್ಯೂಸ್ ಕ್ಯಾನ್ವಾಸ್ ಕಾಣ್ತದೆ ದೊಡ್ಡ ಮಟ್ಟದಲ್ಲಿ ಕಾಣ್ತದೆ ಸಿನಿಮಾ ಕೂಡ ಜನಗಳಿಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ ಹಾಡುಗಳು ಕೂಡ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ ತಮ್ಮೆಲ್ಲರೂ ಸಪೋರ್ಟ್ ಬೇಕು ಥ್ಯಾಂಕ್ ಯು ಸೊ ನನ್ನ ಹೆಸರು ಲಾಲ್ ಸಾಹೇಬ್ ಹುಣಸೂರು ಅಂತ ನಾನು ಉತ್ತರ ಕರ್ನಾಟಕದಲ್ಲಿ ಬದಾಮಿ ಊಟ ಸಿನಿಮಾ ಮಾಡಿದ್ರೆ ಸರ್ ನಮ್ಮಲ್ಲಿ ಹುಚ್ಚು ಪಿಕ್ಚರ್ ನೋಡೋದು ಹುಚ್ಚು ತುಂಬಾ ಹುಚ್ಚಿತ್ತು ಸೊ ಡೈರೆಕ್ಟರ್ ಬಂದು ನಮ್ಮ ಹತ್ರ ಹೇಳಿದ್ರು ಈ ತರ ಒಂದ್ ಕಥೆ ಮಾಡೋಣ ಅಂತ ನಾವು ನಮ್ಮ ಹುಟ್ಟಿದ ಊರಿಗೆ ಏನಾದ್ರು ಕೊಡ್ಬೇಕಂತ ಒಂದು ಆಸೆ ಇತ್ತು ವಸ್ತು ಅದು ಬೇರೆ ನಾವು ಮಾಡ್ತಾ ಇದ್ವಿ ಅದು ಅಷ್ಟೊಂದು ನಮ್ಗೆ ಬರ್ಲಿಲ್ಲ ಏನಾದ್ರು ಕೊಡೋಣ ಕೊಡೋಣ ಅಂತ ಡೈರೆಕ್ಟರ್ ಕೂಡ್ಕೊಂಡು ಉತ್ತರ ಕರ್ನಾಟಕಕ್ಕೆ ಒಂದು ಫಿಲಮ್ ಅನ್ನ ನಾವು ಬಿಸ್ನೆಸ್ ಮಾಡ್ತಾ ಇದ್ದೀವಿ ಬೆಂಗ್ಳೂರು ವರ್ಷ ಮ್ಯಾನ್ ಪವರ್ ಸಪ್ಲೈ ಅಂತ ನಾನು ಬೇಸಿಕಲಿ ಉತ್ತರ ಕರ್ನಾಟಕದನಲ್ಲ ಆಕ್ಚುಲಿ ಹೇಳಬೇಕು ಅಂದ್ರೆ ಈ ಉತ್ತರ ಕರ್ನಾಟಕದ ಶೈಲಿ ಭಾಷೆ ಇಷ್ಟ ಆಕ್ಚುಲಿ ಅವರು ಸೊಗಡು ಇಷ್ಟ ಯಾಕಂತಂದ್ರೆ ನಮ್ಮಲ್ಲಿ ಸ್ವಲ್ಪ ರೂಢ ಭಾಷೆ ಬರುತ್ತೆ ಬಟ್ ಅವ್ರ ಭಾಷೆನಲ್ಲಿ ಸ್ವಲ್ಪ ಮರ್ಯಾದೆ ಬಹಳ ಜಾಸ್ತಿ ಕೊಟ್ಟು ಮಾತಾಡ್ತಾರೆ ಜಾಸ್ತಿ ಏನಾರ ಇದಾದ್ರೆ ಬೇರೆ ತರ ಮಾತಾಡ್ತಾರೆ ಅವ್ರ ಎರಡು ತರನು ಓಕೆ ನಾವು ಈ ಪಿಕ್ಚರ್ ಲೈನಿಗೆ ಬರ್ಲಿಕ್ಕೆ ಕಾರಣ ನಮ್ಮ ದಾವಲ್ ಸರ್ ನಮ್ಮ ಗಿರಿಜಾ ಮೇಡಮ್ ಅವರು ಮಲ್ಲಿಕಾರ್ಜುನ್ ಸರ್ ಬಂದು ಕತೆ ಹೇಳಿದ್ರು ಸೊ ಕತೆ ನಾನೇ ಜಾಸ್ತಿ ಏನು ಇದು ಮಾಡಲಿಲ್ಲ ಏನೋ ನಮ್ಗೆ ಒಂಚೂರು ಸಾಥ್ ಕೊಡಿ ಅಂತ ಕೇಳಿದ್ರು ಹಾಗಾಗಿ ಉತ್ತರ ಕರ್ನಾಟಕಕ್ಕೆ ಒಂದು ಪ್ರೋತ್ಸಾಹ ಕೊಡೋಣ ಅಂತೇಳಿ ಈ ಲೈನಿಗೆ ಬಂದಿದ್ದೀನಿ ನಾನು ಬೇಸಿಕಲಿ ಲ್ಯಾಂಡ್ ಡೆವಲಪರ್ ರಿಯಲ್ ಎಸ್ಟೇಟ್ ನಮ್ದು ಸ್ವಂತೂರು ಬಂದು ತುರುವೇಕೆರೆ ಅಲ್ಲ ಅಂದ್ರೆ ನಮ್ಮ ಭಾಷೆನೆ ಬೇರೆ ತರ ಉತ್ತರ ಕರ್ನಾಟಕ ಭಾಷೆನೆ ಒಂಥರ ಡಿಫ್ರೆಂಟ್ ಅವ್ರ ಭಾಷೆ ಶೈಲಿನೇ ಡಿಫ್ರೆಂಟ್ ನಾವು ಕೇಳಕ್ಕೆ ಏನೋ ಒಂಥರ ಒಂಥರ ಡಿಫ್ರೆಂಟ್ ಅನ್ಸುತ್ತೆ ಉತ್ತರ ಕರ್ನಾಟಕ ಭಾಷೆ ನಾವು ಕೇಳ್ತಾ ಇದ್ರೆ ಏನೋ ಒಂಥರ ಡಿಫ್ರೆಂಟ್ ಅನ್ಸುತ್ತೆ ನಾವು ಒಂದ್ಸತಿ ನಗ್ತಿವಿ ಒಂದೊಂದ್ಸತಿ ಸೀರಿಯಸ್ ಅಂತ ಹೋಗ್ತೀವಿ ಇದು ನಮ್ಮ ಕುಟುಂಬ ಸ್ನೇಹಿತ ಆದ ಮಲ್ಲಿಕಾರ್ಜುನ್ ಸರ್ ಮತ್ತೆ ರೂರಲ್ ಸ್ಟಾರ್ ಅಂಜನ್ ಅವರು ಇವರೆಲ್ಲ ನಮ್ಮ ಕುಟುಂಬದ ಸ್ನೇಹಿತರು ಹಾಗೆ ಇವರು ದಾವಲ್ ಮತ್ತೆ ಅಶೋಕ್ ಸರ್ ಅವರು ನಮ್ಮ ಕುಟುಂಬ ಸ್ನೇಹಿತರು ಇನ್ ಹಂಗೆ ಮಾತಾಡ್ತಾ ಬಂದಾಗ ನಮ್ ಮಲ್ಲಿಕಾರ್ಜುನ್ ಸರ್ ಪರಿಚಯ ಆದ್ರು ಅವಾಗ ಈ ಸ್ಟೋರಿ ಹೇಳಿದ್ರು ಉತ್ತರ ಕರ್ನಾಟಕದ ಅವ್ರು ನಾವು ಯಾಕಂದ್ರೆ ನಾವು ಉತ್ತರ ಕರ್ನಾಟಕ ನಮ್ಮ ಬಾಗಲಕೋಟ್ ಜಿಲ್ಲೆ ನಮ್ದು ಕೂಡ ಅಲ್ಲೇ ಒಂದು ಹಳ್ಳಿ ಅವಾಗ ಸ್ಟೋರಿ ಹೇಳಿ ಹೇಳಿದಾಗ ಯಾಕೆ ನಾವು ಈ ಸ್ಟೋರಿ ಚೆನ್ನಾಗಿದೆ ಅಲ್ಲ ಇದನ್ನ ಯಾಕೆ ನಾವು ಒಂದು ಇದನ್ನಾಗಿ ತಗೋಬಾರ್ದು ಮಾಡ್ಬಾರ್ದು ಚಾಲೆಂಜ್ ಆಗಿ ತಗೋಬಾರ್ದು ಯಾಕಂದ್ರೆ ಇವಾಗಿನ ಸಿನಿಮಾ ಎಲ್ಲ ಗೊತ್ತೇ ಇದೆ ಯಾವ ತರ ಇರ್ತವೆ ಅನ್ನೋದು ನಮಗೂ ಚಿಕನ್ ಇಲ್ಲ ಸಿನಿಮಾ ನೋಡೋದು ಬಹಳ ಹುಚ್ಚು ಯಾಕಂದ್ರೆ ಹಳ್ಳಿಯಿಂದ ನಾವು ಒಂದು ಇಪ್ಪತ್ತು ಕಿಲೋಮೀಟರ್ ಹೋಗ್ತಿದ್ವಿ ವರ್ಷಕ್ಕೊಂದ್ಸರಿ ಸಿನಿಮಾ ನಮ್ಮ ಮನೇಲಿ ಕರ್ಕೊಂಡು ಹೋಗ್ಬೇಕಾದ್ರೆ ಗಣೇಶ ಚತುರ್ಥಿಗೆ ಹೊಸ ಸಿನಿಮಾ ಬರ್ತ ಬರ್ತಾ ಇರ್ತಿತ್ತು ನಂಗೆ ಒಂದು ಸ್ವಲ್ಪ ಮಾತಾಡೋದು ಇದು ಅನಿಸ್ತೇ ಯಾಕಂದ್ರೆ ಅದು ರಾತ್ರಿ ನೈಟ್ ಶೋ ಒಂದು ಟ್ರ್ಯಾಕ್ಟರ್ ಅಲ್ಲಿ ಕರ್ಕೊಂಡು ಎಲ್ಲ ಊರ್ ಜನ ಹಿಂಗ್ ಹಬ್ಬಕ್ಕೊಂದ್ಸರಿ ನಮ್ಮ ಮನೇಲಿ ಸಿನಿಮಾ ತೋರಿಸ್ತಾ ಇದ್ರು ಅದು ನಮಗೆ ಬಹಳ ಖುಷಿ ಯಾಕಂದ್ರೆ ಸಣ್ಣವರಿದ್ದಾಗ ಅವ ಅಪ್ಪ ಹೋಗೋದು ಈ ತರ ವರ್ಷಕ್ಕೊಂದ್ಸರಿ ಸಿನಿಮಾ ತೋರಿಸ್ತಾರಲ್ಲಪ್ಪ ಇದೇನು ಯಾವ ರೀತಿ ಇರ್ತದ ಅಂತ ಹೇಳಿ ನಮ್ಗೆ ಒಂದು ಖುಷಿ ಇರ್ತಿತ್ತು ಅಷ್ಟು ದೂರ ಆಗ ಬಂದಾಗ ಸರ ಖರ್ಚಾದಾಗ ಯಾಕೆ ನಾವೊಂದು ಸಿನಿಮಾ ಈ ತರ ಸ್ಟೋರಿ ಇದೆ ನಮ್ಮೂರ್ ಇದೆ ನಮ್ಮ ಉತ್ತರ ಆ ಆತರ ಇದ್ದಾಗ ನಾವು ಇದನ್ನ ಯಾಕೆ ತಗೋಬಾರ್ದು ಚಾಲೆಂಜ್ ಆಗಿ ತಗೋಬಾರ್ದು ಅಂತ ನಾವೆಲ್ಲರೂ ಸೇರಿ ಒಪ್ಕೊಂಡಿದ್ದು ಚೆನ್ನಾಗಿ ಬರುತ್ತೆ ಅಂತ ಎಲ್ಲರ ಮಾಧ್ಯಮದವ್ರಿಗೆಲ್ಲ ಕೇಳ್ಕೊತೀವಿ ಯಾಕಂದ್ರೆ ಇದೆ ಯಾವ ರೀತಿ ತೋರಿಸ್ಬೇಕು ಇವಾಗ ಮನೆಯಲ್ಲಿ ತುಂಬಾ ಇದಾಗ ಆದ್ರೆ ಆ ರೀತಿ ನೋಡುವಂತ ಸಿನಿಮಾಗಳ ಕಥೆಗಳು ಇಲ್ಲ ಹಾ ಥಿಯೋ ನೋಡ್ತಾ ಇರ್ತೀವಿ ಚೆನ್ನಾಗಿರೋ ಕುಟುಂಬದ ಚಿತ್ರ ಇದ್ರೆ ನೋಡ್ತೀವಿ ಇತ್ತೀಚೆಗೆ ಸದ್ಯಕ್ಕೆ ಈಗ ನೋಡಿಲ್ಲ ಸರ್ ನಮ್ದೇ ಇದೆ ಎಲ್ಲ ಇದನ್ನೇ ನೋಡ್ತಾ ಇರ್ತೀವಿ ನಾನು ಧಾರವಾಡ ಜಿಲ್ಲೆ ಕುಂದ್ಗೋಡು ತಾಲೀಕೆ ಒಂದು ಗೌಡಗಿರಿ ಅಂತ ಒಂದು ಹಳ್ಳಿ ನನ್ನ ಫಸ್ಟ್ ಸಿನಿಮಾ ಯರ್ರಾಬರಿ ಅಂತ ಆ ಕಡೆ ಭಾಗದಲ್ಲಿ ಮಾತ್ರ ಜಾಸ್ತಿ ರಿಲೀಸ್ ಆಯಿತು ಇಲ್ಲೂ ಆಗಿತ್ತು ಬಟ್ ಥೇಟ್ರ್ ಸಿಕ್ಕಿದ್ದಿಲ್ಲ ನನಗೆ ನಮ್ಮ ಕಡೆ ರಿಲೀಸ್ ಆದಮೇಲೆ ತುಂಬ ಹೆಸರು ಬಂತು ಅದೊಂದು ವಿ ಟಿ ವರ್ಕ ನೋಡಿದ್ರಿ ಅದಾದಮೇಲೆ ನಾನು ಇನ್ನೊಂದು ಸಿನಿಮಾ ಮಾಡಿದೆ ಅದು ಕೂಡ ಶೂಟ್ ಕಂಪ್ಲೀಟ್ ಆಗಿದೆ ಅದ್ರ ಜೊತೆ ಜೊತೆಗೆ ನನಗೆ ಮಲ್ಲಿಕ್ ಸರ್ ತುಂಬ ಹಳೆಯ ಸ್ನೇಹಿತ ವರ್ಷ ಸೊ ಅವರೊಂದು ಕತೆ ಮಾಡ್ಕೊಂಡಿದ್ರು ಕತೆ ಕೇಳಿದಾದ್ಮೇಲೆ ಅವಾಗಲೇ ಹೇಳಿದ್ರು ಸರ್ ನನಗೆ ಹಿಂಗೆ ಹಿಂಗೆ ಅಪ್ರೋಚ್ ಅಂತ ಸೊ ಅದರಲ್ಲಿ ನಾನು ಸೆಲೆಕ್ಟ್ ಸೆಲೆಕ್ಟ್ ಆದ ಸಾಯಿ ಸ್ಟಾರ್ ಫೇಮಸ್ ಅತಿಯಿಂದ ಚಾನ್ಸ್ ಕೊಟ್ಟಂತಹ ಮಲ್ಲಿಕ್ ಸರ್ಗೆ ಅಂಡ್ ಅಶೋಕ್ ಸಾರ್ಗೆ ರಾವಲ್ ಸರ್ಗೆ ಸುಜಾತಕ್ಕಾಗೆ ಅಂಡ್ ಟೋಟಲ್ ಎಲ್ಲ ತಂಡಕ್ಕೆ ಥ್ಯಾಂಕ್ ಯು ಸರ್ ಪಾಪುಲರ್ ನಾನೇನು ಆಗಿಲ್ಲ ಸರ್ ಇಲ್ಲಿವರೆಗೂ ಅದು ಇಲ್ಲ ಮೊದಲೆಲ್ಲ ಮಾಡ್ತಿದ್ದೆ ಸರ್ ಅಂದ್ರೆ ಚಿಕ್ಕ ಚಿಕ್ಕ ಶಾರ್ಟ್ಸ್ ಎಲ್ಲ ಮಾಡ್ತಿದ್ದಾವಾಗ ಯಾವ್ದು ರೀಲ್ಸ್ ಇರಲಿಲ್ಲ ಇನ್ಸ್ಟಾಗ್ರಾಮ್ ಇರಲಿಲ್ಲ ಮೊದಲು ಟೂ ತೌಸಂಡ್ ಸಿಕ್ಸ್ಟೀನ್ ಸೆವೆಂಟೀನಲ್ಲಿ ಅವಾಗಲೇ ನಾನು ಮಾಡಿ ಮಾಡಿಬಿಡ್ತಾ ಇದ್ದೆ ಫೇಸ್ಬುಕ್ ಆಗ್ತಾ ಇದೆ ಅದು ವೈರಲ್ ಆಗಿತ್ತು ಸೊ ಅದು ಅನ್ಅಫಿಷಿಯಲ್ ಲೈಕ್ ಮಾತಾಡೋದು ಬಿಗ್ ಬಾಸ್ ಕೂಡ ಒಂದು ಟೂ ಟೈಮ್ಸ್ ನನ್ ಕಾಲ್ ಬಂದಿತ್ತು ಆವಾಗ್ಲೇನೆ ಪೇಪರ್ ಕೂಡ ತುಂಬಾ ಬಂದಿದೆ ಅದು ಲಾಸ್ಟ್ ಓ ಟಿ ಟಿ ಪ್ಲಾಟ್ಫಾರ್ಮ್ನಲ್ಲಿ ಕಾಲ್ ಮಾಡಿದ್ರು ನನಗೆ ಅಂದರೆ ಅಲ್ಲಿ ಗೊತ್ತಿಲ್ಲ ನನಗೆ ಹೇಗೆ ಹೋಗ್ಬೇಕು ಅಲ್ಲಿ ಏನು ಮಾಡಬೇಕಂತ ನನಗೆ ತುಂಬ ಜನ ಸ್ನೇಹಿತರು ಬೇಡ ಬಿಗ್ ಬಾಸ್ ಬೇಡ ಸಿನಿಮಾ ನೋಡೋ ಅಂತ ಹೇಳಿದ್ರು ಸೊ ಅವಾಗ ನನ್ನ ಶಾರ್ಟ್ ಫಿಲಮ್ ಮಾಡ್ತಾ ಮಾಡ್ತಾ ಬರ್ತಾ ಬಂದಾಗ ಸೋಷಿಯಲ್ ಮೀಡಿಯಾಲಲ್ಲಿ ತುಂಬ ಫೇಮಸ್ ಆಗುತ್ತೆ ಇವಾಗ ಬಿಗ್ ಬಾಸ್ಗೆ ಹೋಗಬೇಕು ವಿನೋತ್ ಚಿಕ್ಕ ಹಳ್ಳಿ ಹುಡುಗ ಒಂದು ಇಂಥ ಇಂಥ ನೆಟ್ರವರೆಗೆ ನಾವು ಸಪೋರ್ಟ್ ಮಾಡಬೇಕು ಅಂತ ಸೊ ಆವಾಗ ವೈರಲ್ ಆಗ್ತಾ ಆಗ್ತಾ ಆಯಿತು ಸೊ ಯಾರಾಗ್ ತುಂಬ ರಿಸಲ್ಟ್ ಚೆನ್ನಾಗುತ್ತೆ ಆ ಕಡೆ ನಮ್ಮ ಭಾಗದ ಕಡೆ ಸಿನಿಮಾನೇ ಸಿನಿಮಾದಿಂದ ಹೆಸರಾಗಿದೆ ಸೊ ಆ ಸಿನಿಮಾದಿಂದ ಬದುಕ್ತಾ ಇದ್ದೀನಿ ಅದರಿಂದ ಇನ್ನೊಂದು ಸಿನಿಮಾ ಮಾಡಿದೆ ಶೂಟ್ ಕಂಪ್ಲೀಟ್ ಆಗಿದೆ ಜೊತೆಗೆ ಈ ಸಿನಿಮಾ ಅಂಡ್ ಈ ಸಿನಿಮಾದಲ್ಲಿ ಪಾತ್ರ ಬಗ್ಗೆ ಹೇಳ್ಬೇಕಂದ್ರೆ ಇದು ಪಕ್ಕ ಉತ್ತರ ಕರ್ನಾಟಕ ಭಾಷೆ ಸಿನಿಮಾ ಇದು ಅಲ್ಲಿ ಉತ್ತರ ಕರ್ನಾಟಕದ ಸಂಸ್ಕೃತಿ ನಮ್ಮ ಧರ್ಮ ಪರಂಪರೆ ಅಲ್ಲಿ ಲೈಫ್ ಸ್ಟೈಲು ಒಂದು ಹುಡುಗ ಓದಿ ಓದಿದ ಓದಿದವ್ ಹಿಂಗ್ ನೋಡ್ತಾರೆ ಓದಿದ್ರವ್ ಹಿಂಗ್ ನೋಡ್ತಾನೆ ಸೊ ಹಳ್ಳಿನ ಯಾರು ಕಾಪಾಡ್ತಾರೆ ಎಲ್ರು ಓದಿ ಓದಿ ಪಟ್ಟಣ ಸೇರಿದ್ರೆ ಹಳ್ಳಿ ಉದ್ಧಾರ ಮಾಡೋದು ಯಾರು ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಎಲ್ರು ಓದಿ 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 ಸಿಟಿ ಸೇರಿ ಹಳ್ಳಿನ ಅನಾಥಾಶ್ರಮ ಮಾಡ್ತಿದ್ದಾರೆ ಮತ್ತು ವೃದ್ಧಾಶ್ರಮ ಮಾಡ್ತಿದ್ದಾರೆ ನೀವು ಇವಾಗ ಹಳ್ಳಿಗೆ ಹೋಗಿ ಸರ್ ನಾನೇನು ರೀಸೆಂಟ್ ನಮ್ಮ ಊರಿಗೆ ಹೋಗಿದ್ದೆ ಐ ತಿಂಕ್ ಮಧ್ಯಾಹ್ನ ಒಂದ್ ಗಂಟೆ ಅನ್ಸುತ್ತೆ ನಾನು ಟ್ವೆಂಟಿ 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 ನೋಡಿದಾಗ ಹೋದಾಗ ತುಂಬಾ ಜನ ಸೇಹಿತ ಬಂದು ಮಾತಾಡಿಸ ನನ್ನ ಅಣ್ಣ ಬಂದ್ರು ಅಣ್ಣ ಬಂದ್ರು ಅಂತ ಮೊನ್ನೆ ಹೋದಾಗ ಒಬ್ರು ಕಾಣ್ತಾ ಇಲ್ಲ ಅವರಲ್ಲಿ ಅಜ್ಜಿ ಅಜ್ಜ ವಯಸ್ಸಾದವರು ಸೊ ಇದು ಏನ್ ಏನಕ್ಕೆ ಆಗ್ತಿದೆ ಅಂದ್ರೆ ಜಾಬ್ ಸಿಗ್ತಾ ಇಲ್ಲ ಸ್ವಲ್ಪ ಸ್ವಲ್ಪ ಓದ್ಕೊಂಡು ಬೆಂಗಳೂರು ಸೆಟ್ಲಾ ಬಿಡ್ತಾರೆ ಅಪ್ಪ ಅಮ್ಮನ ಅನಾಥ ಮಾಡ್ತಾರೆ ಅದೇ ಊರನ್ನ ವೃದ್ಧಾಶ್ರಮ ಮಾಡ್ತಿದ್ದಾರೆ ಸೊ ಇದು ಒಂದು ಅಲ್ಲಿ ಓದ್ಕೊಂಡು ಅಪ್ಪ ಅಮ್ಮನ ಹೇಗ್ ನೋಡ್ಕೋಬೇಕು ಊರನ್ನೇ ಕಾಪಾಡ್ಬೇಕು ಊರಲ್ಲಿ ಆಗುವ ಅನ್ಯಾಯಗಳನ್ನ ಹೇಗೆ ತಡಿಬೇಕು ಪಂಚಾಯತಿ ಏನಾಗ್ತಿರುತ್ತೆ ಅಥವಾ ಓದಿ ಓದಿ ಎಷ್ಟು ಜನ ಹಾಳಾಗ್ತಿದ್ದಾರೆ ಎಕ್ಸಾಂಪಲ್ ಲವ್ ಆಗಿರ್ಬೋದು ಈಗ ಎಲ್ಲರೂ ಹೇಳ್ತಾರೆ ಓದದೇ ಇರೋನೆ ನನ್ನ ಈ ಸಿನಿಮಾದಲ್ಲಿ ಒಂದೆರಡು ಲೈನ್ ಇದೆ ನನ್ಗಿಂತ ಚೆನ್ನಾಗಿ ಓದಾನೆ ಲವ್ ಬಿಸ್ಸತ್ ಸತ್ತೋಗ್ತಾನೆ ಅಂದ್ರೆ ಸಾಯಕ್ ಅಟೆಂಪ್ಟ್ ಮಾಡಿರ್ತಾನೆ ಅವ್ನು ಕಾಪಾಡ್ತಾನೆ ಈ ತರ ತುಂಬಾ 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 ನಿಮ್ಗೆ ಈ ತರ ಒಳ್ಳೊಳ್ಳೆ ಪಾಯಿಂಟ್ಸ್ ಇದೆ ಅದನ್ನ ಅಚ್ಚುಕಟ್ಟಾಗಿ ನಮ್ಮ ಭಾಷೆಯಲ್ಲಿ ನಮ್ಮ ಭಾಗದ ಕಥೆ ನೆಟ್ಕೊಂಡು ಅಲ್ಲಿ ಹೇಗೆ ತೋರ್ ಒಬ್ಬ ಹುಡುಗ ಲೈಫ್ ಸ್ಟೈಲ್ ಹೇಗಿರುತ್ತೆ ಅದನ್ನ ನೀಟಾಗಿ ತೋರಿಸಿದ್ದಾರೆ ಪಕ್ಕಾ ಗ್ಲಾಮರ್ ಪಾತ್ರ ಇದು ರಂಗಾಯಣ ಸರ್ ಜೊತೆ ವರ್ಕ್ ಮಾಡಿದ್ರೆ ತುಂಬ ಖುಷಿ ಆಯಿತು ಅಂಡ್ ರಾಜೇಶ್ ಕಾರ್ ಅಂತ ಆಗಿರ್ಬೋದು ತುಂಬಾ ಜನ ಕಲಾವಿದರು ತುಂಬಾ ಸಪೋರ್ಟ್ ಮಾಡಿ ತುಂಬಾ ಚೆನ್ನಾಗಿ ಮಾಡಿದ್ದೀವಿ ಮಾಧ್ಯಮದ ಸ್ನೇಹಿತರಂತಾನೇ ನಾವು ಇವತ್ತು ಈ ಲೆವೆಲ್ ಬಂದಿದ್ದೀನಿ ನನ್ನ ಎಲ್ಲ ತುಂಬಾ ಜನ ಇಂಟರ್ವ್ಯೂ ಮಾಡಿದ್ದಾರೆ ನೀವು ಯಾವಾಗಲೂ ಹೇಳಿದ್ರೆ ಸರ್ ಪಾಪ್ಯುಲರ್ ಅಂತ ನಾನು ಪಾಪುಲರ್ ಮಾಡ್ದೆ ಮೀಡಿಯಾ ಸೊ ಆ ಮೀಡಿಯಾಗ ನಾನು ಯಾವ್ದು ಋಣಿಯಾಗಿರ್ತೀನಿ ನಮ್ಮ ಸಿನಿಮಾ ಜೊತೆ ಇವ್ರು ಪ್ರಮೋಟ್ ಮಾಡಿ ಚೆನ್ನಾಗಿದ್ರೆ ಪ್ರಮೋಟ್ ಮಾಡಿ ಸುಮ್ಮನೆ ಬೇಡ ಈಗ ಇನ್ನೊಂದು ರೀಸೆಂಟ್ ಆಗಿ ಸೋ ಪ್ರೋ ಸಕತ್ ಹೋಗ್ತಾ ಇದೆ ಅಲ್ಲಿ ಅದು ಪ್ರಮೋಷನ್ ಇಲ್ಲ ಬಟ್ ಕಂಟೆಂಟ್ ಸಿನಿಮಾ ಗೆದ್ದೇ ಗೆಲ್ಲುತ್ತೆ ಅನ್ನೋಕ್ಕೊಂದ್ರೆ ಎಕ್ಸಾಂಪಲ್ ಅದು ಸೊ ನಮ್ಮ ಸಿನಿಮಾದಲ್ಲಿ ನಮ್ಮ ಭಾಷೆಯ ಕಂಟೆಂಟ್ ಸಕತಾಗಿದೆ ಅಂತ ಅನ್ಕೊಂಡಿದೀನಿ ಅಂಡ್ ಇಂತ ಪಾತ್ರ ಕೊಟ್ಟಂತಹ ನಿರ್ದೇಶಕರಿಗೆ ಅಂಡ್ ನಿರ್ಮಾಪಕರಿಗೆ ನಮ್ಮ ಎಲ್ಲಾ ತಂತ್ರಜ್ಞಾನಕ್ಕೆ ಅಂಡ್ ಫಸ್ಟ್ ಟೈಮ್ ನಾನು ಅವಾಗ ಸರಿ ಹೇಳಿದ್ರು ಸರ್ ಜೊತೆ ವರ್ಕ್ ಮಾಡ್ತಾ ಇದೀನಿ ಧರ್ಮ ಧರ್ಮ ವಿಷಯ ನನ್ನ ಫ್ಯಾನ್ ಯಾಕಂದ್ರೆ ಎಮ್ ಎಸ್ನಿ ಫಿಲಮ್ ಬ್ಯಾಕ್ ಗ್ರೌಂಡ್ ನೋಡಿದಾಗ ಒಂದ್ ಫ್ಯಾನ್ ಆಗಿದೆ ಅವ್ರ ಜೊತೆ ವರ್ಕ್ ಮಾಡ್ತಿದ್ದೀನಿ ಸೊ ಖುಷಿ ಎಲ್ಲ ವರ್ಕ್ ಮಾಡಿದ್ದಾರೆ ಸೊ ಐಸ್ ಓದದೆ ಬೇಡದೆ ಪ್ರಮೋಟ್ ಮಾಡ್ತಿಲ್ಲ ಮೇಡಮ್ ಈಗ ಅದು ಓದಿದ್ರು ಎ ಗ್ರೂಪ್ ಅಂತ ಅನ್ಕೊಳ್ಳಿ ಓದಿದ್ರು ಡಿ ಗ್ರೂಪ್ ಅನ್ಕೊಳ್ಳಿ ನಾವು ವಿಜನ್ ಹೇಗಿರುತ್ತೆ ಅಂದ್ರೆ ಈಗ ಓದಿದ್ರು ಎಲ್ಲಿ ಕಾನ್ಸಂಟ್ರೇಟ್ ಮಾಡ್ತಾರೆ ಚಿಕ್ಕ ವಯಸ್ಸಲ್ಲಿ ಏನ್ ಚೆನ್ನಾಗಿ ಓದು ಓದ್ ಓದ್ ಅಂತಾರೆ ಅವ್ನು ಓದಿಸ್ತಾರೆ ಬಟ್ ಓದಿದ್ರೆ ಈಗ ಎಕ್ಸಾಂಪಲ್ ಒಂದು ನೋಡಲ್ಲಿ ನಮ್ಮ ಕಡೆ ಹಳ್ಳಿ ಜನ ಬರ್ತಾರೆ ಅಂದ್ರೆ ಅವ್ನು ಓದಿದಿರವ್ ಏನು ಮಾಡ್ತಾನೆ ಗೊತ್ತಾ ಅವ್ನು ಎಕ್ಸಾಂಪಲ್ ಓದಿದ್ರೆ ಬ್ಲಡ್ ಗ್ರೂಪ್ ಏನೋ ಕಾಯಿಲೆ ಇರಬಹುದು ಬ್ಲಡ್ ಗ್ರೂಪ್ ಹೇಳ್ತಾನೆ ಓದಿದಿರೋನು ಪಟ್ಟಣ ಎತ್ಕೊಂಡು ಹೋಗ್ತಾನೆ ಅವ್ನ ಹಾಸ್ಪಿಟ್ಲಿಗೆ ಇಲ್ಲಿ ಅಡ್ವಾಂಟೇಜ್ ಹೇಳ್ತೀರಾ ಡಿಸ್ಅಡ್ವಾಂಟೇಜ್ ಹೇಳ್ತಿಲ್ಲ ನಾನು ಇಲ್ಲಿ ಸಿನಿಮಾದಲ್ಲಿ ಮೇಡಮ್ ಎಜುಕೇಶನ್ ಇಲ್ಲದೇ ಇದ್ದಾಗ ಮನುಷ್ಯ ಮೇಡಮ್ ಫಸ್ಟ್ ಎಜುಕೇಶನ್ ಬರ್ತಾ ಬರ್ತಾ ಬಂದಿದೆ ನಮಗೆ ಬಟ್ ಮನುಷ್ಯತ್ವ ಮನುಷ್ಯತ್ವ ಈ ಸಿನಿಮಾದಲ್ಲಿ ತೋರಿಸ್ತಾ ಇದೀವಿ ಅವರು ಇಷ್ಟ ಓದ್ಕೊಳ್ಳಿ ಸರ್ ಇದು ಓದದೆ ಇರೋ ಹುಡುಗರ ಕತೆ ಇದೆ ಅಷ್ಟೇ ನಾವು ಎಲ್ಲೂ ಪ್ರಮೋಟ್ ಮಾಡ್ತಾರೆ ಓದ್ಬೇಕು ಓದ್ಬೇಡ ಅದನ್ನ ಹೇಳ್ತೀನಿ ನಾನು ಸರ್ ಎಜುಕೇಶನ್ ಇಲ್ಲಿ ಹೌದು ಅಲ್ಲ ಅದೊಂದು ಪ್ಲೈನ್ ತೋರಿಸಿದಾರೆ ಅಷ್ಟೇ ಸಿನಮಾದ ಲೈನ್ ಇದೆ ಎಕ್ಸಾಂಪಲ್ ಕೊಟ್ಟೆ ನಾನು ನಿಮಗೆ ಅದೇ ಸಿನಿಮಾ ಅಲ್ಲ ಮೇಡಂ ಸೆಕೆಂಡ್ ಟೂ ಸಿ ಸರ್ ಇಲ್ಲಿ ಬೆಂಗಳೂರು ಸೆಟಲ್ ಒಂದು ವರ್ಷ ಆದ್ಮೇಲೆ ಬೆಂಗಳೂರಿಗೆ ಬೆಂಗಳೂರಿಗೆ ನಾನು ಇದು ಜೀವನ ಅದಕ್ಕೆ ಹೇಳಿದ್ನಲ್ಲ ಮೇಡಮ್ ಒಂದೇ ವಿಜನ್ ಅಂತ ಹೇಳಕಾಗಲ್ಲ ಇದನ್ನ ಎಲ್ರೂ ಲೈಫ್ ಇದು ಆ ಲೈಫ್ ಅನ್ನು ನಮಗೂ ತೋರಿಸಾತರ್ ನಿರ್ದೇಶಕರು

ರೂರಲ್ ಸ್ಟಾರ್ ಕೊಟ್ಟಿದ್ದಾರೆ ನಾನು ಇವತ್ತಿಗೂ ನನ್ನ ಫೇಸ್ಬುಕ್ ಅಡಿಯಾಗಿರ್ಬೋದು ಇನ್ಸ್ಟಾ ಸೋಷಿಯಲ್ ಮೀಡಿಯಾದಲ್ಲಿ ಯಾವುದೇ ಸ್ಟಾರ್ ಕೊಡಲಿಲ್ಲ ರೂರಲ್ ಅಂಜನ್ ಇಟ್ಕೊಂಡಿದ್ದೀನಿ ಸ್ಟಾರ್ ಬಿಕಾಸ್ ಐಮ್ ನಾಟ್ ಎ ಸ್ಟಾರ್ ಒಬ್ಬ ಕಲಾವಿದ ಅಷ್ಟೇ ಅಂಡ್ ನೀವು ಕೇಳಿದ್ರೆ ಅವಾಗಲೇ ಪಾಪ್ಯುಲಾರಿ ಕಂಟೆಂಟ್ ಇದೆ ಕಂಟೆಂಟ್ ಯಾವುದೇ ಸಿನ್ಮಾ ಬಂದರೂ ಒಬ್ಬ ಬೇಸಿಕಲಿ ಈಗ ಹೊಸ ಈಗ ದೊಡ್ಡ ದೊಡ್ಡ ಸ್ಟಾರ್ ಗಳೇನೇ ಇದಾರಲ್ಲ ಮೊದಲ ಹೊಸಬ್ರೇ ಅವರು ಅವ್ರು ಯಾರು ಫ್ಯಾನ್ಸ್ ಇರಲಿಲ್ಲ ಸೊ ಕಂಟೆಂಟ್ ಅಂದ್ಕೊಂಡು ಅವ್ರು ಇವತ್ತು ದೊಡ್ಡ ದೊಡ್ಡ ಸ್ಟಾರ್ ಆಗಿದ್ದಾರೆ ಸೊ ನಾನು ಕಂಟೆಂಟ್ ನಂಬಿದ್ದೀನಿ ಸರ್ ಈ ಕಂಟೆಂಟೇ ಸಿನ್ಮಾ ನಾನು ಚೈತ್ರ ತೋಟದ ಅಂತ ಗುರುತಿಸ್ಕೊಳ್ಳೋಕೆ ಇಷ್ಟ ಪಡ್ತೀನಿ ಸೊ ಮೂಲತಃ ಹುಬ್ಬಳ್ಳಿಯವಳು ನಾನು ನಾನ್ ಸರ್ ನ ಫಸ್ಟ್ ಕತೆ ಕೇಳೋಕೆ ಮೀಟ್ ಆದಾಗ ನಮಗೆ ಕನೆಕ್ಟ್ ಒಂದು ಅಂದ್ರೆ ನಮ್ಮ ತಾತ ಹುಟ್ಟುಬಳ್ದೆ ದೂರೆಲ್ಲ ಬಾಗಲಕೋಟೆ ಜಿಲ್ಲೆ ಬಾದಾಮಿಯಲ್ಲಿ ಸೊ ಅದೊಂದು ಸ್ವಲ್ಪ ಕನೆಕ್ಟ್ ಆಯ್ತು ಅಂಡ್ ಕತೆ ಕೂಡ ನಮ್ಮ ಸೊಗಡು ಲೈಕ್ ನಮ್ಮ ಉತ್ತರ ಕರ್ನಾಟಕ ಭಾಗದ ಎಲ್ಲ ಲೈಕ್ ಈ ನಾಟಿ ಅಂತಿರಲ್ಲ ದಟ್ ರಫ್ ಅಂಡ್ ಟಫ್ ಆ ಸ್ಟೈಲ್ ಆ ಹಳ್ಳಿ ಸೊಗಡೇನಿದೆ ಆ ಕಥೆಯಲ್ಲಿ ಲೈಕ್ ನಿಮ್ಗೆ ತುಂಬಾ ಎದ್ ಕಾಣತ್ತೆ ಅಂಡ್ ನನ್ನ ಪಾತ್ರಕ್ಕೆ ಬಂದ್ರೆ ಸ್ವಲ್ಪ ನಮ್ಮ ಊರ್ ಕಡೆ ತುಂಬಾ ಇದು ಹಾರ್ಟ್ ಟಚಿಂಗ್ ಇರುತ್ತೆ ಲೈಕ್ ಒಬ್ಬ ಹುಡುಗಂಗೆ ಅಕ್ಕನ್ ಮಗಳು ಇಲ್ಲ ಆತರ ಲೈಕ್ ಮಾವ ಅಂತ ಕರ್ಸ್ಕೊಳ್ಳೋದು ಸೊ ದಟ್ ರಿಲೇಶನ್ ತುಂಬಾನೇ ಪ್ಯೂರ್ ಅನ್ಕೊಳ್ಳಿ ಅಹ್ ಲೈಕ್ ಫ್ಯೂಚರ್ ಅಲ್ಲಿ ದಟ್ ಚೈಲ್ಡ್ಹುಡ್ ಜರ್ನಿ ಏನಿರುತ್ತೆ ಇವ್ರದ್ದು ಅಕ್ಕನ ಮಗಳ ಜೊತೆ ಇಲ್ಲ ಮಾವನ್ ಜೊತೆ ಸೊ ದಟ್ ವಿಲ್ ಬಿ ವೆರಿ ಬ್ಯೂಟಿಫುಲ್ ಸೊ ಆ ಕಥೆನ ಇಲ್ಲಿ ತೋರ್ಸಿದ್ದಾರೆ ಇದು ತುಂಬಾ ಜನಕ್ಕೆ ಕನೆಕ್ಟ್ ಆಗತ್ತೆ ಅಂತ ನಾನು ನಂಬಿದೀನಿ ಅಂಡ್ ಕತೆ ತುಂಬಾ ಚೆನ್ನಾಗಿದೆ ನನಗೆ ಇದರಲ್ಲಿರೋ ಸಾಂಗ್ಸ್ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ಸೊ ಸ್ವಲ್ಪ ಸ್ವಾರ್ಥಿಯಾಗಿ ಪ್ರಿಯಾರಿಟಿ ವೈಸ್ ನನ್ನ ನಾನ್ ಮಾಡಿರೋ ಸಾಂಗ್ ಎಲ್ಲ ಸಿಕ್ಕ ಇಷ್ಟಪಡ್ತೀನಿ ಅದಾದ್ಮೇಲೆ ನನ್ಗೆ ಪರ್ಸ್ನಲಿ ನಮ್ಮ ಡೈರೆಕ್ಟರ್ ಸರ್ ಮಲ್ಲಿಕಾರ್ಜುನ್ ಸರ್ ಒಂದು ಲಿರಿಕ್ಸ್ ನ ಬರೆದಿದ್ದಾರೆ ಅದು ನನಗೆ ತುಂಬಾನೇ ಇಷ್ಟ ಆಯ್ತು ಒಂದ್ ಲೈನ್ ಇದೆ ಸೊ ಐ ಡೋಂಟ್ ರಿವೀಲ್ ಇಟ್ ನೌ ಬಟ್ ತುಂಬಾ ಚೆನ್ನಾಗಿದೆ ಅದು ಕತೆ ಸಸ್ಪೆನ್ಸ್ ಇಲ್ಲ ಬಟ್ ಆ ಲೈನ್ ತುಂಬಾ ಚೆನ್ನಾಗಿದೆ ಬಟ್ ಐ ಡೋಂಟ್ ನೋ ಇವಾಗ ಹೇಳ್ಬೋದು ಯಾ ಟೆಕ್ನಿಕಲ್ ವೈಸ್ ಕೂಡ ತುಂಬಾ ಸ್ಟ್ರಾಂಗ್ ಆಗಿದೆ ಟೀಮ್ ಕಾಸಿಂಗ್ ವೈಸ್ ಕೂಡ ಅಷ್ಟೇ ತುಂಬಾ ದೊಡ್ಡ ದೊಡ್ಡವ್ರ ಜೊತೆ ವರ್ಕ್ ಮಾಡುವಂತ ಅವಕಾಶ ಸಿಕ್ತು ಅಂಡ್ ಕಮಿಂಗ್ ಟು ರೂರಲ್ ಸ್ಟಾರ್ ಅಂಜನ್ ಅವರು ಓಕೆ ಅಂಜನ್ ಅವರು ವೆರಿ ಡೆಡಿಕೇಟೆಡ್ ಅನ್ ದ ಸೆಟ್ಸ್ ಅಂಡ್ ಅವ್ರು ಹೇಳಿದ್ರು ಇಟ್ ಇಸ್ ಡಿ ಗ್ಲಾಂ ಪಾತ್ರ ಅಂತ ಸೊ ಅದೇ ಡನ್ ಅಹ್ ಎಲ್ಲಾ ಶ್ರಮನ ವಹಿಸಿ ಮಾಡಿದ್ದಾರೆ ಅಂಡ್ ಸೆಟ್ ಅಲ್ಲಿ ಕೂಡ ಅಷ್ಟೇ ನಾನು ಏನೋ ವರ್ಕ್ ಮಾಡಕ್ಕೆ ಅಂತ ಬಂದಿದ್ದೀನಿ ಅಂತ ಅನಿಸ್ಲಿಲ್ಲ ಅಹ್ ತುಂಬಾನೇ ಖುಷಿ ಆಯ್ತು ಇಡೀ ಶೂಟಿಂಗ್ ಜರ್ನಿ ಕಂಪ್ಲೀಟ್ಲಿ ನಮ್ಗೆ ಒಂದು ಫ್ಯಾಮಿಲಿ ಜೊತೆ ಇದ್ದಂಗೆನೆ ಇತ್ತು ಅಂಡ್ ಸಿನ್ಸ್ ನಾವ್ ಬಾದಾಮಿಯಲ್ಲೇ ಎಲ್ಲಾ ಶೂಟ್ ಮಾಡಿದ್ರಿಂದ ಆ ನಮ್ಮ ಊರು ಅನ್ನೋ ಒಂದು ಸೆಂಟಿಮೆಂಟ್ ಸ್ವಲ್ಪ ಕನೆಕ್ಟ್ ಆಯ್ತು ಅಂಡ್ ಫಸ್ಟ್ ಆಫ್ ಆಲ್ ಥ್ಯಾಂಕ್ ಯು ಸೋ ಮಚ್ ಮಲ್ಲಿಕ್ ಗೆ ಈ ಅವಕಾಶ ಕೊಟ್ಟಿದ್ದಕ್ಕೆ ಅಂಡ್ ಆಲ್ಸೋ ಅಂಜನ್ ಅವ್ರಿಗೆ ಟು ಸೆಲೆಕ್ಟ್ ಮೀ ಲೈಕ್ ಬೀಂಗ್ ಅ ಪಾರ್ಟ್ ಆಫ್ ದಿ ಸೆಲೆಕ್ಷನ್ ಪ್ರೊಸೆಸ್ ಅಂಡ್ ನಮ್ಮ ಸಾಯಿ ಸ್ಟಾರ್ ಸಿನಿಮಾಸ್ ಅನ್ನೋ ಒಂದು ಹೊಸ ಬ್ಯಾನರ್ ಇಂದ ಈ ಹುಲಿ ಅನ್ನೋ ಅನ್ನೋಂತ ಮೊದಲನೇ ಚಿತ್ರ ಬರ್ತಾ ಇದೆ ಅದರಲ್ಲಿ ನಾನು ಪಾತ್ರ ವಹಿಸಿದ್ದೀನಿ ಅಂತ ನನಗೆ ತುಂಬಾ ಖುಷಿ ಇದೆ ಅಂಡ್ ಇದೇ ರೀತಿ ಸಾಯಿ ಸ್ಟಾರ್ ಸಿನಿಮಾ ಬ್ಯಾನರ್ಸ್ ಇಂದ ಒಳ್ಳೊಳ್ಳೆ ಸಿನಿಮಾಗಳು ಬರಲಿ ಅಂಡ್ ಹೊಸ ಪ್ರತಿಭೆಗಳು ನಮ್ಮಂತವ್ರಿಗೆ ಇನ್ನೂ ಹೆಚ್ಚು ಅವಕಾಶ ಕೊಟ್ಟು ಅವ್ರನ್ನ ಬೆಳೆಸ್ಲಿ ಅಂತ ಒಳ್ಳೇದು ಬಯಸ್ತೀನಿ ಇವಾಗ ಇದೇ ಫಸ್ಟ್ ಬಿಡುಗಡೆ ಆದ್ರೆ ಇದೇ ನನ್ನ ಡೆಬ್ಯೂ ಸಿನಿಮಾ ಅಂತ ಹೇಳ್ಬೋದು ಬಟ್ ಇದಕ್ಕೂ ಮುಂಚೆ ಮಾಡಿದ್ದೀನಿ ನಾನು ಸೆಕೆಂಡ್ ಲೀಡ್ ಆಗಿ ಬ್ರಹ್ಮ ರಾಕ್ಷಸ ಅಂತ ವರ್ಕ್ ಮಾಡಿದ್ದೆ ಡೈರೆಕ್ಟರ್ ಶಂಕರ್ ಅವ್ರದ್ದು ಅಂಡ್ ವಿಧೂರ ಅಂತ ಪ್ರೆಸ್ ಮೀಟಿಗೆ ಮುಖ್ಯ ಸರ್ ಅಂಡ್ ಮನು ಸರ್ ಬಂದಿದ್ರು ಅಂಡ್ ಅದ್ರದ್ದು ಆಡಿಯೋ ಲಾಂಚ್ ಆಗಿತ್ತು ಬೈ ನಾರಾಯಣ್ ಸರ್ ಎಸ್ ನಾರಾಯಣ್ ಸರ್ ಅದೊಂದು ಬಿಡುಗಡೆಗೆ ರೆಡಿ ಇದೆ ಅಂಡ್ ಈಗ ಆಸ್ ಒನ್ ಆಫ್ ದ ಲೀಡ್ ಚೌಕಿದಾರ್ ಅಲ್ಲಿ ಮಾಡಿದ್ದೀನಿ ಅಂಡರ್ ಚಂದ್ರಶೇಖರ್ ಬಂಡಿಯಪ್ಪ ಸರ್ ಅಂಡ್ ಬ್ರಹ್ಮ ರಾಕ್ಷಸ ಟೀಮ್ ಜೊತೆನೆ ಇನ್ನೊಂದು ಮೂವಿ ಬರ್ತಿದೆ ಸೊ ಇಟ್ ವಿಲ್ ಬಿ ರಿವೀಲ್ ಯಾ ಅದೇ ಡರ್ವಿ ಏನು ಹೇಳಬೇಕು ಅಂದ್ರೆ ಮೊದಲು ನಿರ್ದೇಶಕರು ಒಂದು ಒಳ್ಳೆ ಕಥೆ ಮಾಡ್ಕೊಂಡು ಫಸ್ಟ್ ಟೈಮ್ ಸನಾತನ ಇದೊಂದು ಈ ತರ ಒಂದು ಸಿನಿಮಾogadರಲ್ಲಿ ಇದೆ. ಒಂದ್ಸಲಿ ಬಂದು ಮಾತಾಡೋದಂತ ಕಂಪ್ಲೀಟ್ ಕಥೆ ಹೇಳೋದು. ಕಥೆ ಇಷ್ಟ ಆಯ್ತು. ಅವಾಗ ಒಂದು ಒಂದು ಚಾಲೆಂಜ್ ತರ ಒಂದು ಏನೊಂದು ವಿಷಯ ಅಂತಂದ್ರೆ ಎಲ್ಲರೂ ಸ್ವಲ್ಪ ಉತ್ತರ ಕರ್ನಾಟಕದ ಭಾಗದ ಒಂದು ಆ ಒಂದು ಜಾಗದಲ್ಲಿ ಶೂಟಿಂಗ್ ಮಾಡೋದು. ಆಮೇಲೆ ಅಲ್ಲಿ ಒಂದು ರಂಗಭೂಮಿ ಕಲಾವಿದರು ತುಂಬಾ ಹೊಸದಾಗಿ ಒಂಥರ ಸ್ಕ್ರೀನ್ ಮಾಡೋದು ತುಂಬಾ ಜನ ಇರ್ತಾರೆ ನಾವು ಅತಿ ಕಡಿಮೆ ಸಮಯದಲ್ಲಿ ಎಫೆಕ್ಟಿವ್ ಆಗ್ತಾ ಇರಬೇಕು ಎಲ್ಲ ಸ್ವಲ್ಪ ಚಾಲೆಂಜಸ್ ಎಲ್ಲ ಇತ್ತು ಈ ಬಗ್ಗೆ ನಿರ್ದೇಶಕರು ನಮ್ಗೆ ಹೇಳಿದಾಗ ನಾನು ಫಸ್ಟ್ ಅವ್ರೆ ಜೊತೆ ಒಂದು ಡಿಸ್ಕಸ್ ಮಾಡಿ ಟೆಕ್ನಿಕಲಿ ಏನೇನು ಬೇಕು ನನಗೆ ನನ್ನ ಒಂದು ಕೆಲಸ ಒಂದು ಮಾಡೋದಕ್ಕೆ ಏನೇನು ಬೇಕೆಲ್ಲ ಕೇಳಿದ್ವಿ ಅವ್ರು ನಾನು ಕ್ಯಾಮ್ರ ಕೇಳಿದಾಗ ನಮ್ಮ ನಿರ್ಮಾಪಕರು ಮೂರು ಜನ ನಿರ್ಮಾಪಕರು ನನಗೆ ತುಂಬಾ ಆಚೆ ತುಂಬಾ ತುಂಬಾ ತುಂಬಾನೇ ನನಗೆ ಸಪೋರ್ಟ್ ಮಾಡಿದ್ದಾರೆ ನಾನು ಎರಡು ಕ್ಯಾಮ್ರಾ ಕೇಳಿದ್ದೀನಿ ಇಡೀ ಪಿಕ್ಚರ್ ಎರಡು ಕ್ಯಾಮ್ರಾ ಬೇಕು ಸರ್ ನಮಗೆ ನಿರ್ದೇಶಕರು ನಿರ್ಮಾಪಕರು ನನಗೆ ಸಪೋರ್ಟ್ ಮಾಡಿದ್ರು ನನ್ನ ಜೊತೆಗೆ ನನ್ನ ತಂಡದಲ್ಲಿ ಹರ್ಷ ಅಂತೇಳಿ ನನ್ನ ಜೊತೆ ಕೆಲಸ ಮಾಡೋದು ಇನ್ನೊಬ್ಬ ಗೊತ್ತಿದ್ದಾರೆ ಇಡೀ ಚಿತ್ರ ಇಡೀ ಚಿತ್ರ ತಂಡ ಇಡೀ ತಂಡ ಅವ್ರ ಜೊತೆಗೆ ಅಷ್ಟು ದಿವಸ ಕೆಲಸ ಮಾಡಿದ್ವಿ ಶೋಟದಲ್ಲಿ ಯಾವತ್ತು ಯಾವತ್ತು ಒಂದು ದಿವಸ ನಮಗೆ ಕೆಲಸ ಈ ತರ ಮಾಡ್ತಿದ್ವಿ ಸೇರಿ ಒಟ್ಟಿಗೆ ಅಂದ್ರೆ ಯಾವ್ದು ಅಂದ್ರೆ ಒತ್ತಡದಲ್ಲಿ ಯಾವುದೂ ಮಾಡಿಲ್ಲ ಎಲ್ಲ ಖುಷಿ ಖುಷಿಯಾಗಿ ಚೆನ್ನಾಗಿ ಆದಷ್ಟು ಬೇ ಅಂದ್ರೆ ಎಲ್ಲರೂ ಸಪೋರ್ಟ್ ಮಾಡಿದ್ರು ಚೆನ್ನಾಗಿ ಆಯ್ತು ಎಲ್ಲ ನಾವು ಅಂದ್ಕೊಂಡಂಗೆ ಎಲ್ಲ ಮುಗಿಸಿದೀವಿ ಇನ್ನ ನೆಕ್ಸ್ಟ್ ರಿಲೀಸ್ಗೆ ರೆಡಿ ಆಗ್ತಾ ಇದೆ ನಿಮ್ ಸಹಕಾರ ಮತ್ತೆ ಸಪೋರ್ಟ್ ಬೇಕು